DH
Nitrobact tablet.
ಇದು
ಇಲ್ಲ, ಬೆಡ್ ಇದ್ದಾವೆ ಸರ್, ಆದರೆ ಇಲ್ಲೆಲ್ಲ ಗ್ಲುಕೋಸ್ ಹಾಕಲ್ಲ, ಇಲ್ಲಿ ವೇಟಿಂಗ್ ರೂಮ್ ಸರ್.
ಮೇಲ್ಗಡೆ ಹಾಕ್ತೀರಾ?
ನಮ್ದು ರಿಜಿಸ್ಟ್ರೇಷನ್ ನಂಬರ್ ಅದರಲ್ಲಿ ಎಂಟ್ರಿ ಮಾಡಿಲ್ವಲ್ಲ ಅಂತ ಇದ್ದಾರೆ. ಅದ ಅಲ್ಲ, ಇದರಲ್ಲಿ ನಮ್ದು ಎಂಟ್ರಿ ಆಗಲ್ವಲ್ಲ ಸರ್, ಓನರ್ ಅಂತ ಇದು ಇರುವ ಸುಮ್ಮನೆ ಜಸ್ಟ್ ಫಸ್ಟ್ ಏಡ್ ಥರ ಮಾತ್ರ ಮಾಡ್ತೇವೆ, ಏನು ಫುಲ್ ಟ್ರೀಟ್ಮೆಂಟ್ ಇರಲ್ಲ ನಮ್ಮ ಹತ್ರ. ಇಲ್ಲ ಸರ್, ಬರ್ತಾರೆ ಇಲ್ಲಿ ನರ್ಸಿಂಗ್ ಹೋಮ್ ಥರನೇ ಮಾಡ್ತಾ ಇದ್ದೇವೆ ಸರ್.
ಡಾಕ್ಟ್ರ್ ಬರ್ತಾನೆ ಇಲ್ಲ.
ಈ ಸೆಟಪ್ ಇನ್ನೂ ಅರೇಂಜ್ ಮಾಡ್ತಾ ಇದ್ದೇವೆ ಅಷ್ಟೇ.
ಜೀವದ ಮೇಲೆ ಎಂಥವ್ರಿಗಾದ್ರೂ ಕೂಡ ಆಸೆ ಇರುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಒಂದ್ ಸ್ವಲ್ಪ ವ್ಯತ್ಯಯವಾದ್ರೂ ಕೂಡ ತಕ್ಷಣವೇ ನಾವು ಯಾವುದಾದರೂ ಒಂದು ಆಸ್ಪತ್ರೆಗೆ ಭೇಟಿಯನ್ನ ಕೊಡ್ತೇವೆ, ನಮ್ಮ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಳ್ತೇವೆ. ಆದ್ರೆ ಬೆಂಗಳೂರು ಸುತ್ತಮುತ್ತಲೂ ನಾಯಿ ಕೊಡೆಗಳಂತೆ ಎಲ್ಲೆಡೆಯೂ ಕೂಡ ಕ್ಲಿನಿಕ್ಗಳು, ಆಸ್ಪತ್ರೆಗಳು ಆರಂಭವಾಗಿವೆ. ಮನುಷ್ಯ ತನ್ನ ಪ್ರಾಣ ಉಳಿಸ್ಕೊಳ್ಳೋದಿಕ್ಕೆ ಅವರು MBBS ಮಾಡಿದ್ದಾರಾ ಇಲ್ವಾ, BAMS ಮಾಡಿದ್ದಾರಾ ಇಲ್ವಾ, ಇದಾವುದನ್ನು ಕೂಡ ನೋಡೋದಿಲ್ಲ. ತಕ್ಷಣವೇ ನಾವು ಹೋಗ್ತೀವಿ, ವೈದ್ಯರಿಗೆ ತೋರಿಸ್ಕೊಳ್ತೇವೆ. ನಾವು ಇನ್ನು ವೈದ್ಯರನ್ನ ವೈದ್ಯೋ ನಾರಾಯಣ ಹರಿ ಅಂತೇವೆ, ವೈದ್ಯರನ್ನ ನಾವು ದೇವರಿಗೆ ಹೋಲಿಸ್ತೇವೆ. ಆದ್ರೆ ಕೆಲವೊಂದು ಕಡೆ MBBS ಮಾಡದೇ ಇದ್ರು ಕೂಡ ಆಲೋಪತಿ ಪ್ರಾಕ್ಟೀಸ್ ಅನ್ನ ಮಾಡ್ತಾರೆ. ಸಾಮಾನ್ಯ ಜನರ, ಅದರಲ್ಲೂ ಕೂಡ ಕಡು ಬಡವರ ಜೀವಗಳ ಜೊತೆ ಚೆಲ್ಲಾಟ ಆಡುವಂತ ಹಲವು ಡಾಕ್ಟರ್ಗಳಿದ್ದಾರೆ. ಅಂತವರ ಪೈಕಿ ಇದೀಗ ಬೆಂಗಳೂರು ಹೊಸೂರು ಹೆದ್ದಾರಿಯ ಪರಪ್ಪನ ಅಗ್ರಹಾರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಚೆನ್ನಕೇಶವ ನಗರದಲ್ಲಿನ ಶ್ರೀ ಸಾಯಿ ಕ್ಲಿನಿಕ್. ಇದು ಮೇಲ್ನೋಟಕ್ಕೆ ಶ್ರೀ ಸಾಯಿ ಕ್ಲಿನಿಕ್ ಅಂತ ಹೇಳಿ ಹಾಕೊಂಡಿದ್ದಾರೆ. ಆದ್ರೆ ಒಳಗಡೆ ನರ್ಸಿಂಗ್ ಹೋಮ್ನೇ ನಡೆಸುವಂತ ಎಲ್ಲ ರೀತಿಯಾದಂತ ವ್ಯವಸ್ಥೆಗಳನ್ನು ಕೂಡ ಈ ವೈದ್ಯ ಮಹಾಶಯರು ಹೊಂದಿದ್ದಾರೆ. ಇವರು ಯಾವುದೇ BAMS ದಾಖಲಾತಿಗಳನ್ನು ಕೂಡ ತೋರಿಸೋದಿಲ್ಲ. ಮಾತೆತ್ತಿದ್ರೆ ನಮಗೆ DHO ಅನುಮತಿಯನ್ನ ನೀಡಿದ್ದಾರೆ ಅಂತೇಳಿ ಒಂದೇ ಒಂದು ದಾಖಲೆಯನ್ನು ಮಾತ್ರ ತೋರಿಸ್ತಾರೆ. ಇವರ ದಾಖಲೆಗಳಿಗೂ ಮತ್ತು ಅವರು ಅಲ್ಲಿ ವೃತ್ತಿಯನ್ನ ಮಾಡ್ತಾ ಇರೋದಕ್ಕೂ ಸಂಬಂಧವೇ ಇಲ್ಲದಂತೆ ಮೇಲ್ನೋಟಕ್ಕೆ ಕಾಣಿಸುತ್ತಿದೆ. ನಾನು BAMS ಮಾಡಿದ್ದೀನಿ ಅಂತ ಹೇಳ್ತಾರೆ, ಆದ್ರೆ ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳನ್ನ ಒದಗಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಒಬ್ಬ ವೈದ್ಯ ಮಹಾಶಯ ತನ್ನ ಹೆಸರನ್ನ ತಾನೇ ಹೇಳ್ಕೊಂಡಿದ್ದಾರೆ. ಅವರೇ ಡಾಕ್ಟರ್ ಶಾಂತವೀರ ಬೂದಿಯಾಳ್ ಅಂತೇಳಿ. ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಮಾಡಿದ್ದೇನೆ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಿಸಿದಂತ ದಾಖಲಾತಿಗಳೇ ಇಲ್ಲ. ಇವರ ಆಸ್ಪತ್ರೆ ಯಾವಾಗ್ಲೂ ಕೂಡ ಕಿಕ್ಕಿರಿದು ತುಂಬಿರುತ್ತದೆ. ಜನಸಾಮಾನ್ಯರು ಅಂದ್ರೆ ಬಡವರು ಇವರ ಬಳಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾದಂತ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅನ್ನೋದು ಅವರಿಗೆ ಬಲ್ಲ. ಆದ್ರೆ ಅವರೇ ಒಪ್ಕೊಳ್ತಾರೆ ಕೆಲವು ಕಡೆ, ನಾನು ಫಸ್ಟ್ ಏಡ್ ಮಾತ್ರ ಮಾಡ್ತೇನೆ, ಅಥವಾ ನಾನು MBBS ಡಾಕ್ಟರ್ನ ಇರಿಸ್ಕೊಳ್ಬೇಕಿತ್ತು, MBBS ಡಾಕ್ಟರ್ನ ಇರಿಸ್ಕೊಳ್ಳಿಲ್ಲ, ಈ ರೀತಿಯಾದಂತಹ ಒಂದಷ್ಟು ಅವರಲ್ಲೇ ಗೊಂದಲಗಳಿದೆ. ಇದೆಲ್ಲದರ ಅನಾವರಣ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
DH ಅದು ಅಮ್ಮ, ಅದು ಇದೇ ಬೇರೆ KP.
ಏ, ಇವ್ರ ನಂಬರೇ ಬೇರೆ ಇದೆ. ಐತಿ ಇಲ್ಲಿ.
ಇದು ನಮ್ಮ ರಿಜಿಸ್ಟ್ರೇಷನ್ ನಂಬರ್ ಬೇರೆ, ಇದು ಇದ್ರದ್ದು DHO ಇಂದ ಬಂದಿರೋದು ರಿಜಿಸ್ಟ್ರೇಷನ್, ಹಾಸ್ಪಿಟಲ್ ರಿಜಿಸ್ಟ್ರೇಷನ್. ನೈಟ್ರೋಬ್ಯಾಕ್ಟ್ ಟ್ಯಾಬ್ಲೆಟ್, ಅದು ಸುಪ್ರಾಡಿನ್, ಯೂರಿಕಾ ಅಂಡ್ KM, ಅದು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್, ಅದು ಎಟ್ರಿಕ್ PP.
ಇದು ಇದು ಏನು ಕೊಡೋದು ಅದು? ಇದು
ಮಾಡ್ತೇವೆ ಬಿಡಿ ಸರ್, ಮಾಡ್ತೇವೆ ಸರ್.
ಲಿಸ್ಟೇ ಹಾಕಿಲ್ಲ.
ಅದು ಮೊನ್ನೆ ಎಲ್ಲ ಪೇಂಟ್ ಮಾಡಿಸಿದ್ವಿ.
MBBS ಇಲ್ಲ, MBBS ಇಲ್ಲ. ಈಗಾಗಲೇ 8 ಬೆಡ್ 10 ಬೆಡ್ ಆಪರೇಟ್ ಮಾಡ್ತಾ ಇದ್ದೀರಾ. ಇಲ್ಲೇ
ನೀವು 8 ಬೆಡ್ ಅಂತ ಹೇಳಿದ್ರಿ.
ಇಲ್ಲ, ಬೆಡ್ ಇದ್ದೇವೆ ಸರ್, ಆದರೆ ಇಲ್ಲೆಲ್ಲ ಗ್ಲುಕೋಸ್ ಹಾಕಲ್ಲ, ಇಲ್ಲಿ ವೇಟಿಂಗ್ ರೂಮ್ ಅಷ್ಟೇ ಇದೆ.
ಮೇಲ್ಗಡೆ ಹಾಕ್ತೀರಾ. ನಥಿಂಗ್ ಬಟ್ ಈಗ ನರ್ಸಿಂಗ್ ಹೋಮ್ನೇ ರನ್ ಮಾಡ್ತಾ ಇದ್ದೀರಾ ನೀವು. ಯುನಾನಿ ಹೇಳಿ,
ಹ್ಞೂ ಸರ್, ನಮ್ಮದು ರಿಜಿಸ್ಟ್ರೇಷನ್ ನಂಬರ್ ಅದರಲ್ಲಿ ಎಂಟ್ರಿ ಮಾಡಿಲ್ವಲ್ಲ ಅಂತ ಇದ್ದಾರೆ.
ಹಲೋ, ಅದೇ ಸರ್, ಇವಾಗ ನಿಮ್ದಿರೋದು ಆಕ್ಚುಲಿ ಬಂದು ಇದು ಏನ್ ಹೇಳ್ತಾ ಇದೀರಾ ಹೇಳಿ, ಆಯುರ್ವೇದ ಮಾಡಿರೋದಲ್ವಾ ನೀವು?
ಹಾಂ ಹಾಂ,
ಹಾ, ಮಾಡಿರೋದು ಯಾವ್ದೋ ನಿಮ್ದು ಯಾವ್ದು ಬೇರೆ ಸರ್ಟಿಫಿಕೇಟ್ ಏನೋ ಕೊಟ್ರೆ ಅದ್ರ ಮೇಲೆ ಅಲೋಪತಿ ಸರ್ಟಿಫಿಕೇಟ್ ನ ಮಾಡಿದ್ದು ಅಲ್ವಾ?
ಹೌದಾ? ಹಾಂ ಹಾಂ, ಅದ ಅಲ್ಲ, ಇದರಲ್ಲಿ ನಮ್ಮದು ಎಂಟ್ರಿ ಆಗಲ್ವಲ್ಲ ಸರ್, ಓನರ್ ಅಂತ ಇದು ಇರುವಾಗ.
ಅವಾಗ ನಿಮ್ಗೆ ಮಾಡಕ್ಕಾಗಲ್ಲ, ಅಲೋಪತಿ ಮತ್ತು ಆಯುರ್ವೇದ ಎರಡು ಅಟೆಸ್ಟ್ ಮಾಡಕ್ಕಾಗಲ್ಲ, ಆಗಲ್ಲ ಆಗಲ್ಲ ಆಗಲ್ಲ. ನೋ ನೋ, ಬರೀ ಓನರ್ ಅಂತ ಇರುತ್ತೆ ಅಷ್ಟೇ ಹೊರತು ಸರ್ಟಿಫಿಕೇಟ್ ಆಡ್ ಆಗಲ್ಲ.
ಹೌದಾ? ಹ್ಞೂ ಹ್ಞೂ, ಹೌದಾ? ಓಕೆ ಓಕೆ, ಸರಿ ಸರ್, ಅದೇ ಕೇಳ್ತಾ ಇದ್ರು ಅವರು ನಿಮ್ಮ.
ಹೌದು, ಅದು ಅವ್ರ ಹತ್ರ ಮಾತಾಡ್ಬೇಕು ನೀವು ಅಷ್ಟೇ.
ಹಾಂ ಹಾಂ, ಸರಿ ಸರ್, ಸರಿ, ಓಕೆ ಸರ್.
ಹ್ಮ್.
ಇಲ್ಲ ಸರ್, ಅದು ಸುಮ್ಮನೆ ಜಸ್ಟ್ ಫಸ್ಟ್ ಏಡ್ ಥರ ಮಾತ್ರ ಮಾಡ್ತೇವೆ, ಏನು ಫುಲ್ ಟ್ರೀಟ್ಮೆಂಟ್ ಇರಲ್ಲ ನಮ್ಮ ಹತ್ರ. ನಾವು ಕನ್ಸಲ್ಟೆಂಟ್ಗಳನ್ನು ಕರಿತೇವೆ, ಇದು ಇದ್ದರೆ ಅವ್ರು ಆನ್ ಟೈಮಿಗೆ ಬಂದು ಬಂದು ಹೋಗ್ತಾ ಇರ್ತಾರೆ ಕನ್ಸಲ್ಟೆಂಟ್ ಡಾಕ್ಟರ್ಸು. ಇಲ್ಲ ಸರ್, ಬರ್ತಾರೆ, ಇಲ್ಲಿ ಬರ್ತಾರೆ ಸರ್, ಆರ್ಥೋಪಿಡಿಷಿಯನ್ ಬರ್ತಾರೆ, ಸರ್ಜನ್ ಬರ್ತಾರೆ, ಎಲ್ಲ ಬರ್ತಾರೆ.
ಹ್ಞೂ, ಡಾಕ್ಟ್ರು ಬರ್ತಾನೆ ಇಲ್ಲ. ನರ್ಸಿಂಗ್ ಹೋಮ್ ನಡೆಸ್ತಾ ಇದ್ದೀರಾ?
ನರ್ಸಿಂಗ್ ಹೋಮ್ ಥರನೇ ಮಾಡ್ತಾ ಇದ್ದೇವೆ ಸರ್. ಈ ಸೆಟಪ್ ಇನ್ನೂ ಅರೇಂಜ್ ಮಾಡ್ತಾ ಇದ್ದೇವೆ ಅಷ್ಟೇ.
ನರ್ಸ್.
ಅದು ಕೊಡ್ತಾರೆ ಸರ್, ಓನರ್ ಅಂತ, ಜಸ್ಟ್ ಹಾಸ್ಪಿಟಲ್ ಓನರ್ ಅಂತ ಕೊಡ್ತಾರೆ. ಇಲ್ಲ ಸರ್, ನಮ್ಮ ಹತ್ರ ಯಾವ ಥರ ಇಲ್ಲ, ನಮ್ಮದೆಲ್ಲ ಸುಮ್ಮನೆ ಜಸ್ಟ್ ಬೇಸಿಕ್ ಟ್ರೀಟ್ಮೆಂಟ್ ಮಾತ್ರ ಕೊಡ್ತಾರೆ. ಇದೆ ಸರ್, ಎಲ್ಲ ಇದೆ ನಮ್ಮ ಹತ್ರ. ಅದೇ ಕೋವಿಡ್ ಟೈಮಲ್ಲೇ ನಮಗೆ ಪರ್ಮಿಷನ್ ಕೊಟ್ಬಿಟ್ಟು ನೀವು ಮಾಡ್ಬೋದು ಫಸ್ಟ್ ಏಡು.
ಬಟ್ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಳ್ತೀರಾ? ಹಾ, ಕೋವಿಡ್ ಆದ ನಂತರ ಅದಕ್ಕೆ ಕಂಟಿನ್ಯೂ, ಅದು ಕೂಡ ನಿಮ್ಮಲ್ಲಿ ಡಿಸ್ಪ್ಲೇ ಇಲ್ಲ.
ಹಾಂ ಹ್ಞೂ ಹ್ಞೂ, ಅದು ಆಗಿದೆ ಸರ್. ಅದು ಮೊನ್ನೆ ಪೇಂಟ್ ಮಾಡಬೇಕಾದ್ರೆ ಎಲ್ಲ ಕಿತ್ಕೊಂಡು ಹೋಗಿದೆ, ಮತ್ತೆ ನಾವು ಹಾಕ್ತೇವೆ. ಇಲ್ಲ, ಇದು ಬೇಸಿಕ್ ಟ್ರೀಟ್ಮೆಂಟ್ ಹೇಳಿದ್ನಲ್ಲ ಸರ್, ಫಸ್ಟ್ ಏಡ್ ಥರ ಮಾತ್ರ ಕೊಡ್ತೇವೆ ನಾವು, ಫುಲ್ ಟ್ರೀಟ್ಮೆಂಟ್ ಏನಿರಲ್ಲ, ಜಸ್ಟ್ ಸಿಂಪಲ್ ಏನು ಬೇಸಿಕ್ ಏನು ಬೇಕೋ ಅದು ಮಾತ್ರ ಕೊಡ್ತಾ ಇರ್ತೇವೆ.
ಇಲ್ಲ
ಒಂದು
ಇದು ಏನು ಆ ಥರ ಇಲ್ಲ ಸರ್, ಬೇಕು ಇದು ಕೊಡಬೇಕಲ್ಲ ಬೇಸಿಕ್. ಈ ಕೆಲವೊಂದು ಸಾರಿ ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರಲ್ಲ ಇಲ್ಲಿ.
ನೀವು ಆಯುರ್ವೇದಿಕ್ ಮತ್ತು
ನಾವು ಮುಂಚೆ ಎಲ್ಲ ವರ್ಕ್ ಮಾಡಿದ್ದೇವೆ ಸರ್.
ಏನು ವರ್ಕ್ ಮಾಡಿದ್ದೀರಾ?
ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಾನು ಮೆಡಿಕಲ್ ಆಫೀಸರಾಗೆ ವರ್ಕ್ ಮಾಡಿದ್ದೇನೆ ಕಾಂಟ್ರಾಕ್ಟ್ ಬೇಸಲ್ಲಿ.
ಅಲ್ಲ, ಅಲ್ಲಿ ಏನು ಕಾಂಟ್ರಾಕ್ಟ್ ಬೇಸ್ ಆದರೂ ಕೂಡ ನಿಮ್ಮ ಎಜುಕೇಷನ್ ಚೇಂಜ್ ಆಗಿಬಿಡುತ್ತಾ?
ಹಾಂ, ಅಲ್ಲೆಲ್ಲ ನಮಗೆ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಎಜುಕೇಷನ್ ಚೇಂಜ್ ಆಗಿಲ್ಲ ಸರ್, ಟ್ರೈನಿಂಗ್ ಎಲ್ಲ ಬಂದುಬಿಡುತ್ತೆ ನಮಗೆ, ಅಲ್ಲೇ ಕೊಟ್ಟಿದ್ದಾರೆ.
ಮತ್ತು ನರ್ಸ್ ಟ್ರೈನಿಂಗ್ ತೊಗೊಂಡು ಡಾಕ್ಟ್ರ್ ಕೆಲಸ ಮಾಡ್ಬೋದಾ?
ಅಲ್ಲ, ಆ ಥರ ಅಂತಿಲ್ಲ ನಮ್ಮದು.
ನೀವು ಹೇಳೋದು ಹಂಗೆ ಇದೆ.
ಹಾಂ, ಆದರೆ ಗೌರ್ಮೆಂಟ್ಲಿಂದ ನಮಗೆ ಇದು ಆಗಿರೋದು ಅಷ್ಟೇ.
ಏನಾಗಿದೆ?
ಟ್ರೈನಿಂಗ್ ಮಾಡಿದ್ದಾರೆ ಆಲ್ರೆಡಿ 1-2-3 ಇಯರ್ಸ್ ನಾವೆಲ್ಲ ಅಲೋಪತಿಕಲ್ಲೇ ಟ್ರೈನಿಂಗ್ ಮಾಡ್ಕೊಂಡ್ಬಿಟ್ಟು.
ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು, ಟ್ರೈನಿಂಗ್ ಮಾಡಿ ಡಾಕ್ಟ್ರನ್ನ ಪೇಷಂಟ್ ಟ್ರೀಟ್ಮೆಂಟ್ ಕೊಡಿ ಅಂತಾರೆ ಯಾರಾದರೂ?
ಇಲ್ಲ ಇಲ್ಲ, ಅಲೋಪತಿಕಲ್ಲಿ ಬೇಸಿಕ್ treatment ಅಂತಲೇ ಇದು ಮಾಡೋದು.
ಮತ್ತು MBBS ಏನಕ್ಕಿರೋದು? MBBS ಏನಕ್ಕಿರೋದು?
ಅದೇ ಸರ್, MBBSದವರು ಮಾಡ್ತಾ ಇರ್ತಾರೆ, ಆದರೆ ನಾವು ಇದು ಫಸ್ಟ್ ಏಡ್ ಥರ ಇರೋದನ್ನು ಮಾತ್ರ ನಾವು ಇಲ್ಲೇ ಮಾಡ್ತೇವೆ, ಮಿಕ್ಕಿರೋದೇನೆಲ್ಲ ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ,
ಜನರ ಜೊತೆ ಚೆಲ್ಲಾಟ ಆಡಬೇಡಿ. ಯಾರು ಮಿಸ್ಗೈಡ್ ಮಾಡ್ತೀರಾ? ಟ್ರೈನಿಂಗ್ ಕೊಟ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ಬೋದಾ?
ಯಾರಿಗೂ ಮಿಸ್ಗೈಡ್ ಇಲ್ಲ ಸರ್ ನಮ್ಮದು.
ಸರ್ಕಾರ ಯಾವ ಆ್ಯಕ್ಟಲ್ಲಿ ಟ್ರೈನಿಂಗ್ ಕೊಟ್ಟಿದೆ ನಿಮಗೆ?
ಹ್ಞೂ, ಆ್ಯಕ್ಟ್ ನಮ್ಮದು ಅದಕ್ಕೆ KPMA ಆ್ಯಕ್ಟಲ್ಲೇ ನಾವು ಮಾಡೋದು ಸರ್.
ಯುನಾನಿ ಮತ್ತು ಆಯುರ್ವೇದಿಕ್
ಹಾಂ, KPMA ಆ್ಯಕ್ಟಲ್ಲೇ ಮಾಡ್ತೇವೆ ಸರ್.
ಮತ್ತು ಅಲೋಪತಿ ಪ್ರಾಕ್ಟೀಸ್ ಮಾಡ್ತೀರಾ?
ಅದೇ ಬೇಸಿಕ್ ನಾವು ಟ್ರೈನಿಂಗ್ ಇದು ಮಾಡ್ಕೊಂಡಿದ್ದೇವಲ್ಲ ಸರ್, ಅದರಲ್ಲಿಂದಾನೇ ನಾವು ಮಾಡ್ತೇವೆ. 2 years.
ನಿಮಗೆ THO DHO ಏನು ಬರೋದಿಲ್ವಾ?
ಹಾಂ, ಬರ್ತಾರೆ ಬರ್ತಾರೆ ಸರ್, ಮೊನ್ನೆ ಬಂದು ಹೋಗಿದ್ದಾರೆ.
ಮತ್ತು ಬಂದು ನಿಮ್ಮ ಹೆಂಗೆ ರನ್?
ಹೌದು, ಚನ್ನಕೇಶವ ನಗರದಲ್ಲಿ ಈ ಕೂಡ್ಲು ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಸಾಯಿ ಕ್ಲಿನಿಕ್ ಇದು ಡಾಕ್ಟರ್ ಶಾಂತವೀರ ಎಂ ಬೂದಿಯಾಳ್ ಇವರು ಹಲವು ವರ್ಷಗಳಿಂದ ಇಲ್ಲಿ ಕ್ಲಿನಿಕ್ ನಡೆಸ್ತಾ ಇದ್ದಾರೆ. 8 ಹಾಸಿಗೆಗಳ ಆಸ್ಪತ್ರೆ ಆಗಿದೆ. ಎಲ್ಲಾ ರೀತಿಯಾದಂತಹ ಚಿಕಿತ್ಸೆಗಳನ್ನ ಇಲ್ಲಿ ಯಾವುದೇ MBBS doctor ಇಲ್ಲದೆ ಆಲೋಪತಿ ಪ್ರಾಕ್ಟೀಸ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಜನಸಾಮಾನ್ಯನೊಟ್ಟಿಗೆ ಅಕ್ಷರಶಃ ಆಟ ಆಡ್ತಿದ್ದಾರೆ. ಇವರ ಬಗ್ಗೆ ಕೇಳಿದಾಗ ಇವರು ನಾನು ಆ ಕೋರ್ಸ್ ಮಾಡಿದ್ದೇನೆ, ಈ ಕೋರ್ಸ್ ಮಾಡಿದ್ದೇನೆ ಅಂತ ಹೇಳ್ತಾರೆ. ಹೌದು, ನಾನು ಮಾಡಬಾರ್ದಿತ್ತು, ಮಾಡ್ತಿದ್ದೇನೆ ಅಂತಲೂ ಕೂಡ ಒಪ್ಕೊಳ್ತಾರೆ. ಪದೇ ಪದೇ ಇವರು ಆ ಒಂದು DHO ಅವರು ತೋರಿಸಿರ್ತಕ್ಕಂಥ ಸರ್ಟಿಫಿಕೇಟ್ ಮಾತ್ರ ನೀಡ್ತಿದ್ದಾರೆ. ಯಾವಾಗ ಮಾಧ್ಯಮಗಳು ಆತನನ್ನ ಪ್ರಶ್ನಿಸಿದ್ವು ಆಗ DHO ಕಚೇರಿಗೆ ದೂರವಾಣಿ ಕರೆ ಮಾಡ್ತಾರೆ. DHO ಕಚೇರಿಯವರು ಇವರು ಹೇಳ್ತಾರೆ, ಹೌದು ನೀವು ಅದನ್ನ ಪ್ರಾಕ್ಟೀಸ್ ಮಾಡೋಂಗಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಿದ್ದಲ್ಲಿ ಡಾಕ್ಟರ್ ಶಾಂತವೀರ್ ಬೂದಿಯಾಳ್ ಯಾವ ಕೋರ್ಸ್ ಮಾಡ್ಕೊಂಡಿದ್ದಾರೆ, ಯಾವುದಕ್ಕೆ ಇವರು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ, ಇದು ಜನಸಾಮಾನ್ಯರ ಜೀವದ ಜೊತೆ ಚೆಲ್ಲಾಟ ಅಲ್ವಾ? ಇದಕ್ಕೆ ಸಂಬಂಧಿಸಿದಂತ THO ಮತ್ತೆ DHO ಏನ್ ಮಾಡ್ತಿದ್ದಾರೆ ಎಂಬುದೇ ಪ್ರಶ್ನೆ ಆಗಿದೆ. ನಾವು ಮುಂದಿನ ಸಂಚಿಕೆಯಲ್ಲಿ THO ಮತ್ತು DHO ಅವರ ಅಭಿಪ್ರಾಯವನ್ನ ಪಡ್ಕೊಂಡು ಮುಂದಿನ ಸಂಚಿಕೆಯಲ್ಲಿ ಆ ಒಂದು ಸುದ್ದಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನ ಬಿತ್ತರಿಸಲಿದ್ದೇವೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.